Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡ್ರಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮ್ಗೆ ನನ್ನ ಹತ್ರ ಇರೋ ಅಂಥ ಮಷಿನ್ಗಳನ್ನ ತೋರಿಸ್ಲಿಕ್ಕತ್ತೇನೆ ನೋಡ್ರಿ. ಜೆನ್ಯೂನಾಗಿ ನಾನು ಯಾವ್ಯಾವೆಲ್ಲ ಮಷಿನ್ಗಳನ್ನ ಯೂಸ್ ಮಾಡ್ತೀನಿ, ನನ್ನ ಹತ್ರ ಯಾವ ಮಷಿನ್ಗಳನ್ನ ಇಟ್ಕೊಂಡೇನಿ, ನೆಕ್ಸ್ಟ್ ಯಾವ ಮಷಿನ್ ತೊಗೋಬೇಕು ಅಂತ ಅಂದ್ಕೊಂಡೇನಿ ಅಂತಲೂ ಈ ಒಂದು ವಿಡಿಯೋದಾಗ ಹೇಳ್ತೇನೆ ರೀ. ಪ್ಲಸ್ ನಾ ಇದ್ರ ಜೋಡಿ ಮಷಿನ್ಗಳನ್ನ ರನ್ ಮಾಡ್ಲಿಕ್ಕಂತ ನಾ ಹೊಸ ಸಿಸ್ಟಮ್ ಹಾಕೊಂಡೇನಿ. ಅಂದ್ರೆ ಕರೆಂಟ್ ಮಷಿನ್, ಕರೆಂಟ್ನ ಯೂಸ್ ಮಾಡೋದಿಲ್ಲ, ಕರೆಂಟ್ ಯೂಸ್ ಮಾಡ್ಲಾರ್ದ ಕರೆಂಟ್ ಉಳಿತಾಯ ಮಾಡ್ಕೊಂಡು ನಾವು ಮಷಿನ್ಗಳನ್ನ ಹೆಂಗೆ ನಾವು ರನ್ ಮಾಡಬೇಕು, ಅದಕ್ಕೆ ಏನೋ ಒಂದು ಸಿಸ್ಟಮ್ ಹಾಕ್ಸೀನಿ. ಅದನ್ನು ನಿಮ್ಗೆ ಲಾಸ್ಟ್ ವಿಡಿಯೋದಾಗ ಹೇಳ್ತೀನಿ, ನಿಮಗೂ ಒಂದು ಐಡಿಯಾ ಬರ್ತೈತಿ ಈ ಥರ ಹಾಕಿಸ್ಬೇಕಂತೇಳಿ. ಈಗ ನೋಡ್ರಿ, ನಿಮ್ಗೆ ಫಸ್ಟ್ ನನ್ನ ಹತ್ರ ಇರೋವಂಥ ಮಷಿನಲ್ಲಿ ರ್ಯಾಲ್ಸನ್ ಒನ್ ತರ್ಟಿ ಮಷಿನ್ ಎಲ್ಲರಿಗೂ ಗೊತ್ತೈತಿ. ರ್ಯಾಲ್ಸನ್ ಒನ್ ತರ್ಟಿ ಮಷಿನ್ ಒಳಗೆ ವರ್ಕ್ ಮಾಡಿದ ವಿಡಿಯೋಸ್ಗಳನ್ನ ಭಾಳ ಬಿಟ್ಟೇನಿ. ಕೆಳಗಡೆ ಈ ಥರ ದೊಡ್ಡ ಮೋಟರ್ ಕೊಟ್ಟಾರ ನೋಡ್ರಿ ಇದ್ರೊಳಗೆ ಈ ಒಂದು ಮಷಿನ್ದಾಗ. ಪ್ಲಸ್ ಈ ನಾನು ಈ ಒಂದು ಮಷಿನ್ ತೊಗೊಂಡ ಭಾಳ ದಿನ ಆತ. ಮೊದ್ಲಿಂತ್ರ ನಾನು ಫಸ್ಟ್ ಫಸ್ಟ್ ಈ ಒಂದು ಮಷಿನ್ ತೊಗೊಳ್ಳೋ ಮುಂದೆ ನನಗೆ ಗೊತ್ತಿದ್ದಿದ್ದಿಲ್ಲ ಈ ಒಂದು ಮಷಿನ್ಗೆ ಸ್ಪೀಡ್ ಕಂಟ್ರೋಲ್ ಅನ್ನೋದು ಇರ್ತೈತಿ ಅಂಥೇಳಿ. ಅದಕ್ಕೆ ನಾ ಹಾಕ್ಸಿಲ್ಲ, ನಂಗೆ ಗೊತ್ತಿಲ್ಲ. ಬಟ್ ನಾ ಇದ್ರೊಳಗೆ ವರ್ಕ್ ಮಾಡ್ಕೊತ ನಂಗೆ ಪ್ರಾಕ್ಟೀಸ್ ಆಗೈತಿ, ಮಾಡ್ತೇನೆ ರೀ. ಇವಾಗ ಇವಾಗ ಫಸ್ಟ್ ನೀವು ಇದ್ರೊಳಗೆ ವರ್ಕ್ ಮಾಡಬೇಕು ಅಂತ ಇಷ್ಟ ಇದ್ದವ್ರು ಮಷಿನ್ ತೊಗೊಳ್ಲಿಕ್ಕಂತ ಹೋಗ್ತಿರಲ್ಲ, ನೀವು ಒಂದು ಸ್ಪೀಡ್ ಕಂಟ್ರೋಲ್ದು ಮೋಟರ್ ಹಾಕ್ತಾರ, ಹಾಕಿಸ್ಕೋರಿ. ನಾ ಈ ಮಷಿನ್ ಜೊತೆಗೆ ನಾನು ಈ ಮಷಿನ್ ಕಡೆ ನನಗೆ ಬೇಕಾದಂಥ ರಿಂಗ್ಗಳನ್ನು, ಅಂದ್ರೆ ನಾನು ಮಷಿನ್ ವರ್ಕ್ ಮಾಡ್ಲಿಕ್ಕಂತ ರಿಂಗ್ಗಳನ್ನು, ಬಾಬಿನ್ ಥ್ರೆಡ್ಡು ಎಲ್ಲನೂ ನಾನು ಹತ್ತಿರದಲ್ಲೇ ಇಟ್ಕೊಂಡಿರ್ತೀನಿ, ಒಂದು ಮಷಿನ್ ಕಡೆನೇ ಇಟ್ಕೊಂಡಿರ್ತೇನೆ ನೋಡಿರಿ. ನೀವು ನೋಡ್ರಿ ಪ್ರಕಾರ ಇಲ್ಲಿ ಕೆಳಗಡೆ ನಂದು ಆರಿ ವರ್ಕಿಂದು ರೌಂಡ್ ಸ್ಟ್ಯಾಂಡನ್ನು ಇಟ್ಟೇನಿ. ನನ್ನ ಹತ್ರ ಈ ಒಂದು ಸ್ಟ್ಯಾಂಡನ್ನು ಐತಿ, ಆರಿ ವರ್ಕಿನ ಬಾಕ್ಸ್ ಸ್ಟ್ಯಾಂಡನ್ನು ಐತಿ. ಅದನ್ನು ನಿಮ್ಗೆ ನೆಕ್ಸ್ಟ್ ತೋರಿಸ್ತೇನೆ ನೋಡ್ರಿ. ನನ್ನ ವಿಡಿಯೋದಾಗ ಕಂಟಿನ್ಯೂ ಆಗಿ ನೋಡ್ಕೊಂಬರ್ರಿ, ಹೊಸ ಹೊಸ ಇನ್ಫಾರ್ಮೇಷನ್ ತೋರಿಸ್ಕೊಂಡ ಹೊಂಟೀನಿ. ನನ್ನ ಹತ್ರ ಇರುವಂಥ ಮಷಿನ್ಗಳು, ಅದರಿಂದ ನಾ ಏನೇನು ಯೂಸ್ ಮಾಡ್ಕೋತೀನಿ, ನೆಕ್ಸ್ಟ್ ಇನ್ನು ಮಷಿನ್ ಯಾವುದು ನನಗೆ ಬೇಕು, ಯಾವುದು ಅವಶ್ಯಕತೆ ಐತಿ, ಮನೆಯೊಳಗನೆ ಕೆಲಸ ಮಾಡೋರು ಎಷ್ಟು ಮಷಿನ್ ಇದ್ರೆ ಸಾಕು, ನಾವು ಅಂಗಡಿ ಒಳಗೆ ಕೆಲಸ ಮಾಡಬೇಕಾದ್ರೆ ಎಷ್ಟು ಮಷಿನ್ ಬೇಕು ಎಲ್ಲನೂ ನಿಮಗೆ ಹೇಳ್ತೀನಿ. ಈಗ ನೋಡ್ರಿ, ರ್ಯಾಲ್ಸನ್ ಒನ್ ತರ್ಟಿ ಮಷಿನ್ ಒಳಗೆ ವರ್ಕ್ ಹೆಂಗೆ ಆಗ್ತೈತಿ ಅಂತ ನಿಮಗೆಲ್ಲ ಗೊತ್ತಿದ್ದಿದ್ದೈತಲ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ ನೋಡ್ರಿ ಇದ್ರೊಳಗೆ ಒಂದು ವರ್ಕ್. ನನ್ನ ನನ್ನ ಹತ್ರ ಇರುವಂಥ ಕಸ್ಟಮರ್ ಬ್ಲೌಸ್ಗಳನ್ನ ಒಯ್ದು ಬಿಟ್ಟಾರೆ. ಈಗ ನನ್ನ ಕಡೆ ಇರುವಂಥ ಒಂದು ವರ್ಕ್ ಮಾಡಿದ್ದು ಬ್ಲೌಸ್ ಐತಿ, ಇದ್ರೊಳಗೆ ನಿಮ್ಗೆ ತೋರ್ಸಾತೀನಿ. ಈ ಒಂದು ರ್ಯಾಲ್ಸನ್ ಒನ್ ತರ್ಟಿ ಮಷಿನ್ ಒಳಗೆ ವರ್ಕ್ ಅಂತ ಭಾಳ ನೀಟ್ ಆಗ್ತೈತಿ, ಭಾಳ ಮಸ್ತ್ ಆಗ್ತೈತಿ ನೋಡ್ರಿ. ಈ ಥರ ನಾನು ಇಲ್ಲಿ ಲೋಟಸ್ ಡಿಸೈನ್ ಮಾಡೇನಿ, ಸ್ಲೀವ್ಸ್ಗೆ ಈ ಥರ ಲೋಟಸ್ ಡಿಸೈನ್ ಮಾಡಿ ಈ ಥರ ಡಿಸೈನ್ಗಳನ್ನು ಈ ಒಂದು ರ್ಯಾಲ್ಸನ್ ಒನ್ ತರ್ಟಿ ಮಷಿನ್ ಒಳಗೆ ನಾವು ಮಾಡ್ಕೋಬೋದು. ಈ ಒಂದು ಮಷೀನು ಪಿಕೋ ಮಷೀನ್ ಐತಿ ನೋಡ್ರಿ. ಈ ಒಂದು ಪಿಕೋ ಮಷೀನ್ನ ನಮ್ಗೆ ಆರಿ ವರ್ ಸಾರಿ ಮಷೀನ್ ವರ್ಕಿಗೆ ಸೆಟ್ ಮಾಡಿಕೊಟ್ಟಿರ್ತಾರೆ. ಆಮೇಲೆ ಈ ಸೈಡು ಇನ್ನೊಂದು ಮಷೀನ್ ಇಟ್ಕೊಂಡೇನಿ. ಇದು ನನ್ಗೆ ಸ್ಟಿಚಿಂಗ್ ಸ್ಟಿಚಿಂಗ್ ಮಾಡುವಂಥ ಮಷೀನು. ನಾನು ಫಸ್ಟ್ ಫಸ್ಟ್ ತೊಗೊಂಡಂಥ ಮಷೀನ್ ಅಂದರೆ ಇದ ಒಂದು ಮಷೀನ್ ನೋಡ್ರಿ. ನನಗೆ ಈ ಒಂದು ಮಷೀನ ನಮ್ಮ ನನ್ನ ಹಸ್ಬೆಂಡ್ ಕೊಡ್ಸಿದ್ರು ನೋಡ್ರಿ. ಫಸ್ಟ್ ಫಸ್ಟ್ ಈ ಮಷಿನ್ ಒಳಗೆ ನಾನು ನಾನು ವರ್ಕ್ ಮಾಡಿಬಿಟ್ಟು ಇಷ್ಟು ಎಲ್ಲ ಮಷಿನ್ಗಳನ್ನು ತೊಗೊಂಡೇನಿ. ಈ ಮಷಿನ್ ಅಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಪ್ರೀತಿ, ಭಾಳ ಅಟ್ಯಾಚ್ಮೆಂಟ್ ನೋಡ್ರಿ. ಅದು ಒಂದು ಅಟ್ಯಾಚ್ಮೆಂಟ್ ಇರ್ತೈತಲ್ರಿ ನಮ್ಗೆ. ಫಸ್ಟ್ ಫಸ್ಟ್ ಏನಂದ್ರು ಏನು ನಮ್ಗೆ ದುಡ್ಡು ದುಡಿಬೇಕು ಅನ್ನೋದು, ಆಮೇಲೆ ಕೈಯಲ್ಲಿ ದುಡ್ಡು ಏನು ಇರೋದಿಲ್ಲ. ಬಟ್ ನಾವು ಈ ಒಂದು ಮಷಿನ್ ರನ್ ಮಾಡ್ಕೊತ ಹೋದಂಗೆ, ನಾವು ಇದ್ರೊಳಗೆ ಕಸ್ಟಮರ್ ಬ್ಲೌಸ್ಗಳನ್ನು ಹೊಲ್ಕೊಂತ ಹೋದಂಗೆ ನಮ್ಗೆ ಅರ್ನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತೈತಿ. ಒಂದು ಅರ್ನ್ ಒಂದು ಪೇಮೆಂಟ್ ನಮ್ಗೆ ಬಂತಂದ್ರೆ, ಒಂದು ಬ್ಲೌಸಿಂದ ಅಮೌಂಟ್ ಬಂದ್ರೆ ಇನ್ನಷ್ಟು ಬ್ಲೌಸ್ಗಳ ಹೊಲಿಬೇಕು, ಇನ್ನಷ್ಟು ದುಡ್ಡು ಬರ್ತೈತಿ. ನಮ್ಮ ಸ್ವ ಸ್ವತಃ ನಾವು ದುಡಿಯಾತೀವಿ ಅನ್ನೋದು ನಮಗೆ ಬಂದ್ಬಿಡ್ತೈತಿ ನೋಡ್ರಿ. ಅದಕ್ಕೆ ಈ ಒಂದು ಮಷಿನ್ ಅಂದ್ರೆ ಭಾಳ ಇಷ್ಟ ನನಗೆ. ಆಮೇಲೆ ಈ ಮಷಿನ್ ಒಳಗೆ ಸ್ಟಿಚ್ ಮಾಡ್ತೀನಿ. ಈ ಮಷಿನ್ ನಿಮಗೆ ಗೊತ್ತಿರೋ ಹಂಗೆ ರೂಬಿ ಮಷಿನ್ ಐತೆ ನೋಡ್ರಿ, ಸ್ಪೀಡ್ ಮಷಿನ್ ಐತ್ರಿ. ನಾರ್ಮಲ್ ಡೊಮೆಸ್ಟಿಕ್ ಮಷಿನ್ ಅಲ್ಲ, ಕಮರ್ಷಿಯಲ್ ಸ್ಪೀಡ್ ಮಷಿನ್ ಐತಿ. ಬಟ್ ಬ್ಲ್ಯಾಕ್ ಬಾಡಿ ಮಷಿನ್ ಐತಿ ನೋಡ್ರಿ, ಭಾಳ ಚಲೋ ಐತಿ. ಇದೇನೈತಲ್ರಿ ನಂದು ಆರಿ ವರ್ಕಿಂದು ಬಾಕ್ಸ್ ಸ್ಟ್ಯಾಂಡ್ ರೀ. ಫಸ್ಟ್ ನಿಮಗೆ ತೋರಿಸಿದ್ನಲ್ರಿ ನಾನು ರೌಂಡ್ ಸ್ಟ್ಯಾಂಡ್ ಯೂಸ್ ಮಾಡ್ತಿದ್ದೆ. ಬಟ್ ಅದ್ರೊಳಗೆ ಏನೋ ಬಟ್ಟೆ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ತೈತಿ ಅಂತ ನಾನು ಜಾಗಾನೂ ಸ್ವಲ್ಪ ಕಮ್ಮಿ ಇತ್ತಲ್ರಿ, ಅದ್ರ ಸಲುವಾಗಿ ನಾನು ಟೇಬಲ್ನ ತೊಗೊಳ್ಲಿಕ್ಕೆ ಹೋಗಲಿಲ್ಲ. ಟೇಬಲಿಗೆನ ದೊಡ್ಡ ರೂಮ್ ಬೇಕಾಗ್ತೈತಿ ಆರಿ ವರ್ಕ್ ಮಾಡ್ಲಿಕ್ಕೆ ಅಂತೇಳಿ. ಈಗ ಹೊಸದಾಗಿ ನಮಗೆ ಏನಾಗ್ಬಿಟ್ಟೈತೆ ಅಂದ್ರೆ ಈ ಥರ ಬಾಕ್ಸ್ ಸ್ಟ್ಯಾಂಡ್ ಬಂದಿದ್ಕೆ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗೈತಿ. ಈ ಒಂದು ಬಾಕ್ಸ್ ಸ್ಟ್ಯಾಂಡ್ ಒಳಗೆ ಆರಾಮಾಗಿ ಆರಿ ವರ್ಕ್ ನಾನು ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಈ ಒಂದು ಮಷಿನ್ ಏನೈತಲ್ರಿ, ಹೊಸ ಮಷಿನ್, ಹೊಸ ನಮ್ಮ ಮನೆಯೊಳಗೆ ಹೊಸದೊಂದು ನಾನು ಇದೊಂದು ಮಷಿನ ತೊಗೊಂಬಂದ್ನಿ. ಈ ಮಷಿನ್ ಹೆಂಗೆ ತೊಗೊಂಡೆ ಅಂತ ನಿಮಗೆ ಹೇಳ್ತೇನೆ ನೋಡಿರಿ ಫ್ರೆಂಡ್ಸ್. ನಾನು ನಿಮಗೆ ಹೇಳಿದ್ನ ರೀ ಹೊಸ ಸಿಸ್ಟಮ್ ಹಾಕ್ಸೀನಿ ಅಂತ. ಇದ ನೋಡಿರಿ, ನಾನು ಸೋಲಾರ್ ಪ್ಯಾನಲ್ಸ್ ಹಾಕಿಸಿ ಸೋಲಾರ್ದು ಲೈಟ್ನ ಅಟ್ಯಾಚ್ ಮಾಡಿಕೊಟ್ಟಾರ ನೋಡ್ರಿ. ನಾನು ಸೋಲಾರ್ ಪ್ಯಾನಲ್ಸ್ ಹಾಕ್ಸಿದೆ. ಅದ್ರ ಜೊತೆ ನಾನು ನಮ್ಗೆ ನಾನು ನಿಮಗೆ ತೋರಿಸಿದ್ನಲ್ರಿ, ನಿಮ್ಗೆ ಮೋಟರು ಎಲ್ಲ ಇದ್ರೊಳಗೆ ನಾನು ಮೊಬೈಲ್ ಚಾರ್ಜು ಇಟ್ಕೋಬೋದು. ಇಲ್ಲಿ ಪ್ಲಗ್ ಹಾಕ್ಯಾರ. ಇಲ್ಲಿ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರ ಜೊತೆ ನಮ್ಗೆ ಉಷಾದು ಅಲ್ವರ್ ಡಿಸ್ಕ್ ಅಂತ ಮಷೀನನ್ನು ನಮಗೆ ಕೊಟ್ಟಾರ. ಸೋಲಾರ್ದು ಇದು ಒಂದು ಕೊಂಬೋ ಆಫರ್ ಐತ್ರಿ. ಸೋಲಾರ್ ಪ್ಯಾನಲ್ಸ್ ಸೋಲಾರ್ದು ಸೆಲ್ಕೋ ಸೋಲಾರ್ದವ್ರದ್ದು ನಾವು ಸೋಲಾರ್ ಪ್ಯಾನಲ್ಸ್ ಹಾಕಿಸಿ ನಾವು ಅದ್ರ ಜೊತೆ ನಮ್ಗೆ ಬ್ಯಾಟ್ರಿ ಬ್ಯಾಟ್ರಿದು ಎಲ್ಲನೂ ನಮ್ಗೆ ಕೊಟ್ಟಿದ್ರೆ ಅಲ್ಲಿ ನಾನು ಇಟ್ಟಿದ್ದೆ, ನಿಮಗೆ ತೋರ್ಸೇನಿ, ಲಾಸ್ಟ್ ನಿಮಗೆ ತೋರ್ಸೇನಿ. ಈ ಥರ ಆ ಬ್ಯಾಟ್ರಿಗಳನ್ನು ಇಟ್ಟು ನಮಗೆ ಈ ಥರ ನಮ್ಗೆ ಪ್ಲಗ್ನ ಹಾಕಿ ಕೊಡ್ತಾರೆ. ಇದ್ರೊಳಗೆ ನಾನು ಕಂಪ್ಲೀಟಾಗಿ ಪವರ್ ರನ್ ಆಗ್ತೈತೆ ನೋಡ್ರಿ. ಇದ್ರೊಳಗೆ ಮೊಬೈಲ್ ಚಾರ್ಜ್ ಇಟ್ಕೋಬೋದು, ಆಮೇಲೆ ಈ ಥರ ಮಷಿನ್ಗಳನ್ನ ರನ್ ಮಾಡ್ಕೋಬೋದು. ಹೊಲಿಯೋಂಥ ಮಷಿನನ್ನ ನಾವು ಕರೆಂಟ್ ಯೂಸ್ ಮಾಡತ್ತಿಲ್ಲ, ಬಟ್ ಇಲ್ಲಿ ಬರೋ ಅಂಥ ಪವರ್ ಏನೈತಲ್ಲ ಇದು ಸೋಲಾರ್ದನ್ನ ಕಂಪ್ಲೀಟಾಗಿ ಸೋಲಾರ್ ಪವರ್ನ ಯೂಸ್ ಮಾಡಿಕೊಂಡು ನಾವು ಮಷಿನ್ನ ರನ್ ಮಾಡ್ಬೋದು. ಕರೆಂಟು ಹೋಗೋದು ಬರೋದು ಅದು ನಮ್ಗೆ ಪರಕ ಗೊತ್ತಾಗೋದಿಲ್ಲ. ನಮ್ಮ ರೂಮ್ ಒಳಗೆ ನಾನು ಹೊಲಿಯೋಂಥ ರೂಮ್ದಾಗ ಕರೆಂಟು ಹೋಗಿರೋದು ಪರಕ್ ಗೊತ್ತಾಗಲ್ಲ. ನಾವು ಸೋಲಾರ್ ಪ್ಯಾನಲ್ಸ್ ಏನು ಹಾಕ್ಸಿರ್ತೇನಲ್ಲ ಅದ್ರದ್ದು ಲೈಟ್ ಬರ್ತೈತಿ, ಆಮೇಲೆ ಅದ್ರದ್ದು ಒಂದು ಪವರ್ ಇಂತ್ರ ನಾನು ಮಷಿನ್ನ ರನ್ ಮಾಡ್ತೀನಿ. ಈ ಒಂದು ಹೊಸ ಸಿಸ್ಟಮ್ನ ನಾನು ಹಾಕಿಸ್ಕೊಂಡೇನಿ. ಈ ಸಿಸ್ಟಮ್ ಹಾಕಿಸ್ಕೊಂಡಿದ್ರಿಂದ ನಂಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆಗೈತೆ ನೋಡ್ರಿ. ಯಾಕಂದ್ರೆ ಭಾಳ ಅರ್ಜೆಂಟಾಗಿ ಏನಾರ ಕೆಲಸ ಮಾಡೋ ಮುಂದೆ ನಾವು ಒಮ್ಮೆ ಕರೆಂಟ್ ಹೋಗ್ಬಿಡೋದು, ರಾತ್ರಿ ಹೊತ್ತು ಪವರ್ ಕಟ್ ಆಗಿಬಿಡೋದು, ಈ ಥರ ಆಗಿತ್ತಂದ್ರೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಈ ಒಂದು ಸಿಸ್ಟಮ್ ಇದ್ರೆ ನಂಗೆ ಭಾಳ ಹೆಲ್ಪ್ಫುಲ್ ಆಗೈತಿ. ಇದು ನಾನು ನಿಮಗೆ ದಸರಾದಾಗ ನಾ ತೊಗೊಂಡೇನಿ, ತೋರ್ಸ್ಲಿಕತ್ತೀನಿ. ಈಗ ನಡುವು ಸ್ವಲ್ಪ ವಿಡಿಯೋಸ್ಗಳನ್ನ ಹಾಕ್ಲಿಕ್ಕೆ ಆಗಲಿಲ್ಲ. ಈಗ ನೋಡ್ರಿ, ಈ ಒಂದು ಮಷಿನ್ ಒಳಗೆ ಇಷ್ಟೆಲ್ಲ ಸ್ಟಿಚಸ್ಗಳ ಅದಾವ.
ಒಂದು ಎಷ್ಟಂದ್ರೆ ಒಂದು ಹತ್ತು ಹದಿನೈದು ಸ್ಟಿಚಸ್ಗಳು ಅದಾವಂತ ತೋರ್ಸ್ಲಿಕ್ಕತ್ತಾರ ಅದ್ರೊಳಗೆ. ಬಟ್ ನಾನು ಏನು ಮಾಡೇನಿ ಅಂದ್ರೆ ಈ ಒಂದು ಒಂದು ಮಷೀನನ್ನ ಹೊಲಿಲಿಕ್ಕಂತ ಸ್ವಲ್ಪ ಯೂಸ್ ಮಾಡೀನಿ. ಅದಾದಮೇಲೆ ಪಿಕೋಕ್ಕಂತೂ ಪೂರ್ತಿಯಾಗಿ ಸೆಟ್ ಮಾಡಿಟ್ಬಿಟ್ಟೇನಿ. ಯಾಕಂದ್ರೆ ನಾನು ಪಿಕೋ ಮಾಡೋ ಅಂಥ ಬ್ಲೌ ಸ್ಯಾರೀಸ್ಗಳನ್ನು ಭಾಳ ಬರ್ತಾವಲ್ರಿ. ಬಾಜುನ ಸ್ಟಿಚಿಂಗ್ದು ಒಂದು ಮಷೀನ್ ಇಟ್ಕೊಂಡೀನಿ, ಅದ್ರ ಬಾಜುನ ಇದು ಒಂದು ಪಿಕೋ ಮಷೀನ್ ಇದ್ಬಿಟ್ರೆ ಆಗಿಂದಾಗ ಫಟಾಫಟ್ ಅಂತ ಕೆಲಸನ ಮುಗಿಸ್ಬೋದ. ಹಾಗಾಗಿ ಆಜು ಬಾಜುನ ಇಟ್ಕೊಂಡೀನಿ. ಅದ್ರ ಜೊತೆನ ಇದು ನಮ್ಗೆ ಪವರ್ ಸೋಲಾರ್ದು ಕರೆಂಟಿಂದ್ರನ ರನ್ ಆಗ್ತೈತಿ ಈ ಒಂದು ಮಷೀನ್. ಇದ್ರ ಜೊತೆನ ಜಾಸ್ತಿ ಅಂದ್ರೆ ಫೂಟ್ಗಳನ್ನು ನಮಗೆ ಕೊಟ್ಟಾರ, ಅಡಿಷ್ನಲ್ ಫೂಟು. ಇದು ನಾನು ಹಾಕಿರೋ ಅಂಥದ್ದು ಪಿಕೋ ಮಶ್ ಪಿಕೋ ಹಾಕೋಂಥ ಫೂಟ್ ಹಾಕೇನಿ. ಇದ್ರ ಜೊತೆ ನಮ್ಗೆ ನಾರ್ಮಲ್ ನಾವು ಸ್ಟಿಚ್ ಮಾಡ್ತೇವಲ್ರಿ ಬ್ಲೌಸ್ಗಳನ್ನ, ಡ್ರೆಸ್ಗಳನ್ನು, ನಾರ್ಮಲ್ ಸ್ಟಿಚಿಂಗ್ ಫೂಟ್ಗಳನ್ನು ಕೊಟ್ಟಾರ. ಇದನ್ನು ಈ ರೀತಿ ಹಾಕೋದು ನೋಡ್ರಿ, ನಾರ್ಮಲಾಗಿ ಹಂಗೆ ಉಚ್ಲಿಕ್ಕೂ ಬರ್ತೈತಿ. ಹಾಕೋದು ಹೆಂಗಂದ್ರೆ ಈ ಥರ ಇಟ್ಬಿಟ್ಟು ನಾವು ಇದನ್ನು ನಾವು ಕೆಳಗಡೆ ಇಳಿಸ್ಬಿಟ್ರೆ ಆರಾಮಾಗಿ ಇದನ್ನು ಫೂಟನ್ನ ನಾವು ಸೆಟ್ ಮಾಡ್ಕೋಬೋದು. ಭಾಳ ಯೂಸ್ಫುಲ್ ಐತಿ ಈ ಒಂದು ಮಷೀನು. ಬಟ್ ಈ ಏನು ಮಷೀನ್ ಐತಲ್ರಿ, ಇದು ಉಷಾ ಅಲ್ವರ್ ಡಿಸ್ಕ್ ಮಷೀನು. ಇದನ್ನು ನಾವು ಡೊಮೆಸ್ಟಿಕ್ ಪರ್ಪಸ್ ಯೂಸ್ ಮಾಡ್ಬೋದು. ನಾವು ಮನೆ ಒಳಗೆ ಏನಾದರೂ ಹೊಲಿಯೋದಿತ್ತಂದ್ರೆ ಹೊಲ್ಕೋಬೋದು, ಅದಾದಮೇಲೆ ಪಿಕೋ ಮಾಡ್ಕೊಳ್ಳೋದಿತ್ತಂದ್ರೆ ಮಾಡ್ಕೋಬೋದು. ಜಾಸ್ತಿ ನಾವು ಹೊಲಿಲಿಕ್ಕಂತ ಯೂಸ್ ಮಾಡ್ತೇವಲ್ರಿ ಬ್ಲೌಸ್ ಹೊಲಿಲಿಕ್ಕಂತ ಟೈಲರಿಂಗಿಗೆ, ಅದಕ್ಕೆ ಒಂದು ಸ್ವಲ್ಪ ಇದು ಏನಾಗ್ತೈತಂದ್ರೆ ಈ ಮಷೀನು ಜಾಸ್ತಿ ವರ್ಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆಲ್ಲ ನಾವು ಸ್ಟಿಚ್ ಮಾಡ್ಬೋದು. ಸೊ ಅದಕ್ಕೆ ನಾ ಏನು ಮಾಡೇನ್ರಿ, ಈ ಒಂದು ಮಷೀನನ್ನು ಪಿಕೋಕ್ಕಂತನ ಪೂರ್ತಿಯಾಗಿ ಸೆಟ್ ಮಾಡಿ ಇಟ್ಕೊಂಡೀನಿ. ಉಳ್ಕಿದ್ದ ನನ್ನ ಹತ್ರ ಇರೋ ಮಷೀನಲ್ಲಿ ನಾನು ರೂಬಿ ಮಷೀನ್ ಒಳಗೆ ಸ್ಟಿಚ್ ಮಾಡ್ತೀನಿ. ಆಮೇಲೆ ಮಷಿನ್ ವರ್ಕಿನ ಮಷೀನ್ ಒಳಗೆ ನಾ ರಾಲ್ಸನ್ ಒನ್ ತರ್ಟಿ ಮಷೀನ್ ಒಳಗೆ ಮಷಿನ್ ವರ್ಕ ಮಾಡ್ತೀನಿ. ಆರಿ ವರ್ಕ್ ಅಂತೂ ಬಾಕ್ಸ್ ಸ್ಟ್ಯಾಂಡ್ ತೊಗೊಂಡೇನಲ್ರಿ, ಅದ್ರೊಳಗೆ ಮಾಡ್ತೀನಿ ನೋಡ್ರಿ. ಈ ಮಷಿನ್ ನಂಗೆ ಫುಲ್ ಹೆಲ್ಪ್ಫುಲ್ ಆಯ್ತು. ಈ ಒಂದು ಮಷಿನ್ ನನ್ಗೆ ಅವರ ಸೆಲ್ಕೋ ಸೋಲಾರ್ದವ್ರ ನಮಗೆ ಸೋಲಾರ್ ಏನು ಫಿಕ್ಸ್ ಮಾಡಿದ್ರಲ್ಲ ಅವರ ನಮಗೆ ಇದನ್ನೊಂದು ಫ್ರೀ ಅಂತ ಕೊಟ್ಟಾರ ಹೆಣ್ಮಕ್ಳಿಗೆ ಅಂತ ಹೇಳಂದು. ಈಗ ನೋಡ್ರಿ ಇದ್ರೊಳಗೆ ಕೆಳಗಡೆ ಈ ಥರ ಎಲ್ಲ ನಮ್ಗೆ ಮಷಿನ್ದು ಸಿಸ್ಟಮ್ ಐತಿ ನೋಡ್ರಿ. ಇಲ್ಲಿ ಕೆಳಗಡೆ ಇದನ್ನು ತೆಗಿಬೇಕು, ತೆಗೆದ್ಬಿಟ್ಟು ನಿಮಗೆ ತೋರ್ಸ್ಲಿಕ್ಕತ್ತೀನಿ ಹೆಂಗೆಲ್ಲ ಐತಿ. ನಾರ್ಮಲ್ ಮಷಿನ್ಕಿಂತ ಈ ಮಷಿನ್ ಹೆಂಗೈತಿ, ಇದು ಹೆಲ್ಪ್ಫುಲ್ ಆಗ್ತೈತ್ರಿ. ಹಾಗೇನಿಲ್ಲ, ಪಿಕೋ ಮಾಡಲಿಕ್ಕೆ ಭಾಳ ಹೆಲ್ಪ್ಫುಲ್ ಆಗ್ತೈತಿ. ಪಿಕೋದು ಭಾಳ ಚಂದ ರನ್ ಆಗ್ತೈತ್ರಿ. ಸ್ಟಿಚಿಂಗ್ ಮಾಡೋದ್ಕಿಂತನೂ ಪಿಕೋ ಮಾಡ್ಲಿಕ್ಕಂತ ಭಾಳ ಚಂದ ರನ್ ಆಗ್ತೈತಿ ಈ ಒಂದು ಮಷಿನ್. ಇದು ನೋಡ್ರಿ ನಾರ್ಮಲ್ ನಾವು ಹೆಂಗೆ ಬಾಬಿನ್ ಇರ್ತೈತಲ್ಲ ಸೇಮ್ ಅದೇ ಥರ ಬಾಬಿನು. ಈ ಬಾಬಿನ್ ಏನಾರ ಹಾಳಾದ್ರೆ ಚಿಂತೆ ಮಾಡ್ಲೋದು ಏನಿಲ್ಲ, ನೀವು ಅಂಗಡಿಗೆ ಹೋಗ್ಬಿಟ್ಟು ನಾರ್ಮಲ್ ಸ್ಟಿಚ್ ಮಾಡೋ ಅಂತ ಬಾಬಿನ್ ಕೊ ಬಾಬಿನ್ ಕೇಸ್ ಕೊಡ್ರಿ ಅಂದ್ರೆ ಅದನ್ನ ಕೊಡ್ತಾರೆ. ಆಮೇಲೆ ನಾ ಸ್ಟಿಚ್ ಇದ್ರೊಳಗೆ ಮಾಡ್ತೀನಿ. ಇದೇನು ಬ್ಯಾಟ್ರಿ ಬ್ಯಾಕಪ್ಪಿಗಂತ ಹಾಕ್ಸಾರಲ್ರಿ, ಅದು ಒಂದು ಕೊಟ್ಟಾರ. ಆಮೇಲೆ ಅವರ ಬಂದು ಭಾಳ ಚಂದ ಇನ್ಸ್ಟಾಲೇಷನ್ ಮಾಡಿಬಿಟ್ಟು ಹೋದ್ರೆ ಅದನ್ನು ವಿಡಿಯೋ ಮಾಡ್ಕೋಬೇಕಾಗಿತ್ತು ನಾನು ನಿಮ್ಗೆ, ನಾನು ಮಾಡ್ಕೊಲಿಲ್ಲ. ಎಷ್ಟು ಚಂದ ನಮಗೆ ಪ್ಲಗ್ ಹಾಕಿ ಕೊಟ್ಟು ಹೋಗ್ಯಾರ. ನಾವು ಮಷಿನ್ ಎಲ್ಲಿ ಇಟ್ಕೋತಿದ್ವಿ ಅಲ್ಲೇನ ನನಗೆ ಕರೆಕ್ಟ್ ಆಗೋಂಗೆ ಪ್ಲಗ್ ಹಾಕಿ ಮೇಲ್ಗಡೆನ ಕರೆಂಟನ್ನ ಹಾಕ್ಯಾರ, ಸಾರಿ ಲೈಟ್ನ ಹಾಕ್ಯಾರ. ಎರಡು ಲೈಟ್ ಕೊಟ್ಟಿದ್ರು, ಒಂದು ನಾ ಹೊಲೆಯಲ್ಲಿ ಹಾಕಿಸ್ಕೊಂಡೇನ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಇಲ್ಲೇ ಈ ಥರ ನಮಗೆ ಈ ಒಂದು ಮಷಿನ್ ಜೋಡಿ ಫೂಟ್ಗಳನ್ನು ಕೊಟ್ಟಾರ. ಇವು ಯಾವ್ಯಾವ ಫೂಟು ನಾನು ಕೆಲವೊಂದು ಯೂಸ್ ಮಾಡೇನಿ, ಕೆಲವೊಂದು ಯೂಸ್ ಮಾಡಿಲ್ಲ. ನೋಡ್ರಿ ಈ ಥರ ನಮ್ಗೆ ದಾರ ಸುತ್ಕೊಳ್ಳಿಕ್ಕೆ ಅಂತ ಹೇಳಂದು ಬಾಬಿನ್ ಕೇಸ್ ರಿಂಗ್ಗಳನ್ನು ಕೊಟ್ಟಾರ. ಆಮೇಲೆ ಇದು ಒಂದು ಕೊಟ್ಟಾರ. ಅದು ಥ್ರೆಡ್ ಕಟ್ ಮಾಡ್ಲಿಕ್ಕಂತ ಬರ್ತೈತಲ್ರಿ, ನಾವು ಸ್ಟಿಚ್ ಹಾಕಿರ್ತೀವಿ ತೆಗಿಲಿಕ್ಕೆ ಅಂತ ಹೇಳಂದು ಈ ಒಂದು ಇದನ್ನೊಂದು ಕೊಟ್ಟಾರ ಅವರು. ಆಮೇಲೆ ನೆಕ್ಸ್ಟ್ ಭಾಳ ಭಾಳ ಫುಟ್ಗಳನ್ನು ಕೊಟ್ಟಾರ. ಅಂದ್ರೆ ಸ್ಟಿಚ್ ಮಾಡ್ಲಿಕ್ಕಂತ ಬೇರೆ ಫುಟ್ಟು, ಪಿಕೋ ಮಾಡ್ಲಿಕ್ಕಂತ ಬೇರೆ ಫುಟ್ಟನ್ನು ಕೊಟ್ಟಾರ. ಆಮೇಲೆ ನೀಡಲ್ ಕೊಟ್ಟಾರ ನೋಡ್ರಿ. ಇದು ಆರ್ಗನ್ ಸ ಹಾಂ ಸಾರಿ ಹಾಂ ಆರ್ಗನ್ ಸೂಜಿ ಅಂತ ಕೊಟ್ಟಾರ. ಅದು ನೀಡಲು, ಅದು ಟೈಲರಿಂಗಿಗೆ ಯೂಸ್ ಮಾಡುವಂಥ ನೀಡಲ್ಸ್ಗಳು. ಆಮೇಲೆ ಇದು ಒಂದು ಫೂಟ್ ಕೊಟ್ಟಾರ. ನಾನು ಅದನ್ನು ಇನ್ನೂ ಮಟ್ಟ ಆದರೂ ಹಾಕಿಲ್ಲ ಈ ಒಂದು ಫೂಟು. ಇದು ಫೂಟ್, ಇದು ಸಿಂಗಲ್ ಫೂಟು. ಸಿಂಗಲ್ ಫೂಟ್ ಅಂತೂ <coughs> ಸಾರಿ ಯೂಸ್ ಮಾಡಬೇಕಾಕೈತಿ. ಸ್ಟಿಚ್ ಮಾಡುವಾಗ ಕೆಲವೊಂದು ಕಡೆ ಸಿಂಗಲ್ ಫೂಟ್ ಯೂಸ್ ಮಾಡ್ಬೇಕಾಕೈತಿ. ಆಮೇಲೆ ಇದು ನ ರನ್ನಿಂಗ್ ನಾರ್ಮಲ್ ಸ್ಟಿಚ್ ಮಾಡುವಂಥ ಫೂಟು. ಆಮೇಲೆ ಈ ಒಂದು ಫೂಟ್ ಕೊಟ್ಟಾರ. ಇದನ್ನ ಎದಕ್ಕೆ ಯೂಸ್ ಮಾಡ್ತಾರೆ ಗೊತ್ತಿಲ್ಲ. ಯಾರಿಗಾರ ಗೊತ್ತಿತ್ತಂದ್ರೆ ಈ ಫೂಟ್ದು ನನಗೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನೆಕ್ಸ್ಟ್ ಇದು ಒಂದು ಕೊಟ್ಟಾರ. ಇದು ನನಗೆ ಅನ್ಸೋ ಮಟ್ಟಿಗೆ ಸ್ಕ್ರೂ ಡ್ರೈವರ್ ಟೈಪ್, ಏನಾದರೂ ಪ್ರಾಬ್ಲಮ್ ಇದ್ರೆ ಮಷಿನ್ಗೆ ಅದನ್ನ ನಟ್ಗಳನ್ನು ಟೈಟ್ ಫಿಟ್ ಮಾಡ್ಕೊಳ್ಳಿಕ್ಕೆ ಏನಾದ್ರು ಕೊಟ್ಟಿರಬೇಕು ಅಂತ ಅನಿಸ್ತೈತೆ ನೋಡ್ರಿ. ನನಗೆ ಕಂಪ್ಲೀಟಾಗಿ ಏನು ಇಷ್ಟ ಆಯ್ತಂದ್ರೆ ಮಷೀನು ಮಷಿನ್ನೊಳಗೆ ಇದ್ರ ಜೊತೆ ಇಷ್ಟೆಲ್ಲ ಕೊಟ್ಟಾರ. ಆಮೇಲೆ ನಮ್ಗೆ ಟ್ರೈನಿಂಗೂ ಕೊಡ್ತೇನಿ ಅಂತ ಹೇಳಿದ್ರು. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕತ್ತಿತ್ತು. ದಸರಾ ಟೈಮ್ದಾಗ ನಮ್ಗೆ ಸೋಲಾರಿಂತ್ರ ಕರೆಂಟು ಮತ್ತು ಈ ಥರ ಮಷಿನ್ಗಳನ್ನ ತೊಗೊಂಬಂದಿದ್ದ, ಒಂದು ಹೊಸ ಮೆಂಬರ್ನ ಮನೆಗೆ ತೊಗೊಂಬಂದೇವಿ, ಹೊಸ ಒಂದು ವಸ್ತುನ ತೊಗೊಂಬಂದೇವಿ ಅಂತ ಹಬ್ಬದಾಗ ನಂಗೆ ಭಾಳ ಖುಷಿ ಆಗ್ಲಿಕತ್ತಿತ್ತು ನೋಡ್ರಿ. ಅದಕ್ಕೆ ನಾನು ನಿಮ್ಗೆ ಈ ಒಂದು ವಿಡಿಯೋನ ಹಾಕಿಬಿಟ್ಟೆ ನೋಡ್ರಿ. ಈ ಒಂದು ಮಷೀನು ಮತ್ತು ನನ್ನ ಹತ್ರ ಈಗ ಮೂರು ಮ ಸಾರಿ ನಾಲ್ಕು ಮಷೀನ್ ಅದಾವ. ಒಂದು ಹೊಲೆಯುವಂಥ ಮಷೀನು, ಒಂದು ಮಷಿನ್ ವರ್ಕದ ಮಷೀನು, ಆಮೇಲೆ ಇದು ಒಂದು ಮಷೀನು. ಇದ್ರೊಳಗೆ ಇಷ್ಟೆಲ್ಲ ಸ್ಟಿಚಸ್ಗಳು ಅದಾವೆ ನೋಡ್ರಿ. ತೋರ್ಸ್ಲಿಕ್ಕತ್ತೇನು ಬಾಕ್ಸ್ ಒಳಗೆ ಇಪ್ಪತ್ತೊಂದು ಸ್ಟಿಚ್, ಇಪ್ಪತ್ತಲ್ಲ ಇಪ್ಪತ್ತೊಂದು ಸ್ಟಿಚ್ಗಳದಾವು. ಎಲ್ಲನೂ ನಾನು ನಾನು ಮಾಡಬೇಕು. ಇವೆಲ್ಲ ಸ್ಟಿಚ್ಗಳನ್ನು ನಾನು ಮಾಡೋವಾಗ ನಿಮ್ಗೆ ತೋರಿಸ್ತೀನಿ ಕಂಪ್ಲೀಟಾಗಿ. ಆಮೇಲೆ ನಾನು ನನ್ನ ಹತ್ರ ಇನ್ನೊಂದು ನಾರ್ಮಲ್ ಪಿಕೋ ಮಷೀನ್ ಐತಿ. ಆಮೇಲೆ ನಾನು ಇನ್ನೂ ಒಂದು ಮಷಿನ್ ತೊಗೋಬೇಕಂತ ಅನ್ಕೊಳತ್ತೀನಿ. ನೆಕ್ಸ್ಟ್ ವಿಡಿಯೋಸ್ಗಳ ಒಳಗೆ ನೋಡ್ರಿ, ನಾನು ಜ್ಯಾಕ್ ಮಷಿನ್ ತೊಗೋಬೇಕಂತ ಅನ್ಕೊಳತ್ತೀನಿ. ಯಾಕಂದ್ರೆ ಸ್ಟಿಚಿಂಗಿಗೆ ಒಂದು ಮಷಿನ್ ಆಗೈತಿ, ಇನ್ನೊಂದು ಮಷಿನ್ ಬೇಕಾಗೈತಿ. ಅದು ಸ್ಪೀಡ್ ಕಮರ್ಷಿಯಲ್ ಮಷಿನ್ ಅಲ್ರಿ, ಅದು ಬೇಕಾಗ ಬೇಕಾಗ್ತೈತಿ ರೀ ಸ್ಟಿಚ್ ಮಾಡಲಿಕ್ಕೆ. ಭಾಳ ಸ್ಟಿಚ್ ಮಾಡೋವಿದ್ದಾಗ ನಮಗೆ ಬೇಕಾಗ್ತೈತಿ. ಇವೆಲ್ಲ ನಿಮ್ಗೆ ತೋರ್ಸ್ಲಿಕ್ಕತ್ತೇನೆ ನೋಡ್ರಿ. ಬಾಕ್ಸ್ ಒಳಗೆ ಯಾವ್ಯಾವೆಲ್ಲ ಸ್ಟಿಚಸ್ ಮಾಡ್ಬೇಕಂತ ತೋರ್ಸ್ಯಾರ ಅವರು ಬಾಕ್ಸ್ ಒಳಗೆ. ನಾನು ಟ್ರೈ ಮಾಡಿ ನೋಡಬೇಕು, ಟೈಮ್ ಒಂದಿಲ್ಲ. ಭಾಳ ಅಂದ್ರೆ ಭಾಳ ವರ್ಕ್ ಮಾಡೋವು ಬಂದಾವು ಮದ್ವಿವು. ವರ್ಕ್ ವಿಡಿಯೋಸ್ಗಳನ್ನು ನೆಕ್ಸ್ಟ್ ತೋರಿಸ್ತೇನೆ ನಿಮ್ಗೆ. ನಾನು ನೆಕ್ಸ್ಟ್ ವಿಡಿಯೋಸ್ಗಳನ್ನ ನೋಡ್ಕೊತ ಹೋಗ್ರಿ. ಆರಿ ವರ್ಕು, ಮಷಿನ್ ವರ್ಕ್ ವಿಡಿಯೋಸ್ಗಳನ್ನು ಅದಾವು. ಮದ್ವಿದು ನನ್ನ ಆರಿ ವರ್ಕ್ ಮಾಡಿದ ವಿಡಿಯೋಸ್ಗಳು, ಬ್ರೈಡಲ್ ಬ್ಲೌಸ್ದು ಡಿಸೈನ್ ಭಾಳ ಮಸ್ತ್ ಆಗೈತಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನೀವೇನು ಮಾಡಬೇಕು, ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಅಂತೂ.